ಲೇಔಟ್ ವಿದೌಟ್ ಔಟ್ ಡೆವಲಪ್ಮೆಂಟ್ ಆಗಿಂದ ಪೂರಾ ಸಂಪೂರ್ಣ ಏನು ಎನ್ ಎ ಆರ್ಡರ್ ಪ್ರಕಾರ ಕಂಡೀಷನ್ಸ್ ಏನಿದೆ, ಆ ಕಂಡೀಷನ್ಸ್ ಪ್ರಕಾರ ಎನ್ ಎ ಆಗಿದ್ದ ಲೇಔಟ್ ಅಷ್ಟೇ ಉತ್ತಾರಗಳನ್ನು ಬಿಡುಗಡೆ ಮಾಡಬೇಕು. ಅದು ಅದಕ್ಕೂ ಕಂಡೀಷನ್ ಇದೆ, ಸಿಕ್ಸ್ಟಿ ಫಾರ್ಟಿ ರೇಷಿಯೋದಲ್ಲಿದೆ. ಯಾರಾದರೂ ನಾನು ಈಗಾಗಲೇ ತಹಸೀಲ್ದಾರ್ಗೆ ನಾನು ಕೆ ಡಿ ಪಿ ಮೀಟಿಂಗ್ನಾಗ ಹೇಳಿದ್ದೀನಿ, ಅವು ಎಲ್ಲ ನನ್ನ ಕಡೆ ವರದಿ ಬಂದಾವು. ಯಾರ್ಯಾರು ಅಂತ ಅಧಿಕಾರಿಗಳಿದ್ದೀರಿ, ನಿಮ್ಮ ಮೇಲೆ ಕ್ರಮ ಜರುಗಿಸುವುದು ಖಚಿತ. ನೆನಪಿಟ್ಟುಕೊಡ್ರಿ, ಹೇಳ್ತೀನಿ ನಾನು.
ಗುರಿ ಕೊಟ್ಟಿದ್ದಾರೆ ಸರ್. ಅದರಲ್ಲಿ ಹತ್ತೊಂಬತ್ತು ಸಾವಿರದ ಮುನ್ನೂರ ಮೂವತ್ತೇಳು ಮಾಡಿದ್ವಿ sir. Nine ninety eight percent ಮಾಡಿದ್ವಿ ಸರ್. ಎನ್ ಆರ್ ಜಿ ಸರ್ ನಾವು ಇಲ್ಲಿವರೆಗೂ ಅರವತ್ತ್ಮೂರು ಲಕ್ಷ ಐವತ್ತೊಂದು ಸಾವಿರ ಕೂಲಿ ಮೊತ್ತವನ್ನು ಮತ್ತು ಇಪ್ಪತ್ತೊಂದು ಲಕ್ಷ ಮೂವತ್ತೈದು ಸಾವಿರ ಸಾಮಗ್ರಿ ಮೊತ್ತವನ್ನು ಪಾವತಿ ಮಾಡಿದ್ವಿ ಸರ್. ಸರ್, ನಮ್ಮ ಗ್ರಾಮ ಪಂಚಾಯತ್ ವ್ಯಾಪ್ತಿಯಲ್ಲಿ ಹಗದ ಗ್ರಾಮದಲ್ಲಿ ಬಿಸಿಯೂಟದ ಕೋಣೆ ಮತ್ತು ಅಂಗನವಾಡಿ ಕೇಂದ್ರ ಕಟ್ಟಿದ್ವಿ ಸರ್. ಹಾಗೂ ಕಡಿವಾಲ್ ಹೈಸ್ಕೂಲ್ಗೆ ಶೌಚಾಲಯ ನಿರ್ಮಾಣ ಮಾಡ್ತಾ ಇದ್ದೀವಿ ಸರ್. ಕಡಿವಾಲ ಹೈಸ್ಕೂಲಕ್ಕೆ ಬಿಸಿ ಊಟದ ಕೋಣೆ ಮಾಡಿದ್ದೇವೆ ಸರ್ ಇದೇ ವರ್ಷದಲ್ಲಿ. ನಾವು ಹಾಗೆ ಕಡಿವಾಲ ಗ್ರಾಮದ ಪ್ರಾಥಮಿಕ ಶಾಲೆಗೆ ಕಾಂಪೌಂಡ್ ನಿರ್ಮಾಣ ಕಾಮಗಾರಿ ಮಾಡ್ತಾ ಇದ್ದೀವಿ ಸರ್. ಪ್ರಾಥಮಿಕ ಶಾಲೆಗೆ ಶೌಚಾಲಯ ನಿರ್ಮಾಣ ಮಾಡ್ತಾ ಇದ್ದೀವಿ ಸರ್. ಗಟ್ಟಿಗನೂರು ಗ್ರಾಮದ ಶಾಲೆಗೆ ಬಿಸಿ ಊಟದ ಕೋಣೆಯನ್ನು ಮಾಡಿದ್ವಿ ಸರ್. ತಮ್ಮ ಅಮೃತ ಹಸ್ತದಿಂದ ಅದನ್ನು ಉದ್ಘಾಟನೆ ಮಾಡಿದ್ವಿ ಸರ್ ಪನ್ ಮೊನ್ನೆ ತಾವು. ಹಾಗೆ ಗಟ್ಟಿಗನೂರು ಶಾಲೆಗೆ ಕಾಂಪೌಂಡ್ ನಿರ್ಮಾಣ ಮಾಡಿದ್ವಿ ಸರ್ ಎರಡು ಭಾಗದಲ್ಲಿ ಸರ್.
ಈಗ ಅಲ್ಲಿ ಸಮಸ್ಯೆನ ಅದನ್ನು ಯಾರಿಲ್ಲ, ನಾವು ಮಾಡ್ತೀವಿ ಸರ್.
ಅಲ್ಲಿ ಸಮಸ್ಯೆ ಏನು ಸರ್?
ಅದು ಒಂದು ಮೇಜರ್ ಸಮಸ್ಯೆ ಅಂದ್ರೆ ಸರ್, ಅವು ಅವು ಅಭಿವೃದ್ಧಿ ಮಾಡಕಂದ್ರೆ ನಮ್ಮ ಪಂಚಾಯತಿಯಿಂದ ಮಾಡ್ಬೇಕು ಸರ್. ನಮ್ದ್ರಾಗ ಲಾಗಿನ್ ಓಪನ್ ಆಗಿಲ್ಲ ಸರ್. ಅದು ಆಲ್ರೆಡಿ ಗೌರ್ಮೆಂಟ್ಗೆ ಹೋಗಿ ಮೊನ್ನೆ ಎರಡು ಮೂರು ಓಪನ್ ಆಗಿಲ್ಲ ಸರ್. ಇನ್ನು ದಾಸವಾಳ ಕೆಸರು ಪೇಂಟ್ ಆಗಿಲ್ಲ ಸರ್. ನಾಳೆ ತಮಗೊಂದು ಗಮನಕ್ಕೆ ಪ- ಕೊಡ್ತೀನಿ ಸರ್ ಪತ್ರ. ತಾವು ಸ್ವಲ್ಪ ಅಲ್ಲಿ ಆ, ಅಧಿವೇಶನದಾಗ ಮಾತಾಡಿ
ಆಯ್ತು, ಕೊಡ್ರಿ.
ಅವು ಎರಡು ಊರು ಗ್ರಾಮದ ಮಾಡ್ತೀವಿ.
ಅವ್ರು ಎಲ್ಲಿ ಕೇಳ್ತಾವ್ರು ದಾಸವಾಳ?
ಅವರು ಬೀಜವಾಡಿಗೆ ಬರ್ತಾರೆ ಸರ್ ಅವರು.
ಹಾ
ಆದ್ರೆ ಅದು ಎಲ್ಲ ಎಮ್ ಐ ಎಸ್ ರಿಪೋರ್ಟ್ಸ್ ಎಲ್ಲ ಕರಡಿ ಪಂಚಾಯತ್ ತೋರಿಸ್ತಾರೆ ಸರ್.
ಹಾ ಹಾ
ಅವೆರಡು ನಮ್ಗೆ ಶಿಫ್ಟ್ ಆಗ್ಬಿಟ್ರೆ ಸರ್ ಡಾಟಾ ರೀ, ನಾವು ಆಟೋಮೆಟಿಕ್ ಪ್ರೋಗ್ರೆಸ್ ಮಾಡ್ಬೋದು ಸರ್.
ಕೇಂದ್ರ ಸರ್ಕಾರದ ಯೋಜನೆಗಳ ಡಾಟಾ ಏನು ಸರ್?
ಅಲ್ಲಲ್ಲ, ಅದನ್ನ ಹ- ದಾಸವಾಳ ಅವ್ರಿಗೆ ಸೇರಿಸಿದ್ವಿ ನಾವು.
ಇಲ್ಲ ಸರ್, ಮನ್ಮತ್ ಮನ್ಮತ್ ಹಾವಗಿ ಸೇರಿಸಿ ಸರ್.
ಇಲ್ಲ ಸರ್.
ಮನ್ಮತ್ ನಾವು ಸೇರಿಸಿದ್ವಿ.
ಹ್ಞೂ ಸರ್, ದಾಸವಾಳ ಕೆಸರು ಪೇಂಟೆ ನಮ್ಗೆ ಅದ ಸರ್.
ಅಂದ್ರೆ ನಿಮ್ದ್ರಾಗದ ಬಿಂಜೋಳಿಗಾಗದ ಕರಡಿ ಚೇಂಜ್ ಮಾಡಿ ಬಿಂಜೋಳಿ ಕೊಟ್ಟಿವಿ.
ಬೀಜವಾಡಿಗೆ ಬೀಜವಾಡಿಗೆ ಅದ ಸರ್. ಹೌದು ಸರ್, ಹೌದು ಸರ್, ಹೌದು ಸರ್.
ಅವು ಮೊದಲ ಕರಡಿಗಿದ್ವು.
Yes sir.
Sir, ಜೊತೆಗೆ ಇನ್ನೊಂದು ಸಬ್ಮಿಷನ್ ಸರ್. ನಮ್ಮ ನಮ್ಮ ಗ್ರಾಮಗಳಿಗೆ ಸರ್ ಯಾವುದೇ ಕೊಳವೆ ಬಾವಿಯಿಂದ ನೀರು ಸಪ್ಲೈ ಮಾಡ್ತಾ ಇಲ್ಲ ಸರ್ ನಾವು. ಅಂದ್ರೆ ಹಳ್ಳದಲ್ಲಿ ರಿಗ್ ಬೋರ್ವೆಲ್ ಮಾಡಿ ಮಾಡ್ತೀವಿ ಸರ್ ಸ್ಥಳೀಯವಾಗಿ ಸರ್. ಜೊತೆಗೆ ಮಟ್ವಿ ಸ್ಕೀಮ್ ನೀರು ಬರ್ತದೆ ಸರ್.
ಹಾ
ಬಟ್ ಅದು ನಿರಂತರವಾಗಿ ನಮ್ಗೆ ಸಪ್ಲೈ ಆಗ್ತಾ ಇಲ್ಲ ಸರ್. ಜೊತೆಗೆ ಮಾಡಿದಂಥ ಸ್ಕೀಮ್ ಸರ್, ಗಟ್ಟಿಗನೂರು ಮತ್ತು ಬಿಂಜೋಡಿಗೆ ನಡುವೆ ಪೈಪ್ಲೈನ್ ಹ್ಯಾಂಡ್ ಓವರ್ ಮಾಡೋದು ಒಂದು ಹಂತದಾಗನೇ ನಾಲ್ಕು ರಸ್ತೆ ಇಕ್ಕಟ್ಟು ಎರಡು ವಿಲೇಜ್ ನೀರೇ ಬರ್ತಾ ಇಲ್ಲ ಸರ್. ಅದಕ್ಕೆ ತಮ್ಮ ತಾವು ಮಾರ್ಗದರ್ಶನ ಮಾಡಿ ಎರಡು ವಿಲೇಜಕ್ಕೆ
ಅರವತ್ಮೂರು ಸರ್, ಇಸ್ಲಾಂಪುರ್ ಅರವತ್ಮೂರು ಹಳ್ಳಿ ಸರ್.
ಹಾ ಅರವತ್ಮೂರೊಳಗೆ ಈಗ ಈಗ ಇದ್ರೊಳಗೆ ಆಗ್ತಾ ಇದೆ ಈಗ ವರ್ಕ್.
ಅದು ಅರವತ್ತು
ಅದು ಮಾಡ್ತೀವಿ ಸರ್.
ಅದು ಡಬ್ಲ್ಯೂ ಟಿ ಬೇಕು.
ಈಗ.
ಅದರ ಮೂವತ್ತ್ಮೂರು ಸಾವಿರದ ಒಂದುನೂರ ಎರಡು ನಾವು ಟಾರ್ಗೆಟ್ ಅಚೀವ್ ಆಗಿದೆ ಸರ್. ಒಂದು ಕೋಟಿ ನಾಲ್ಕು ಲಕ್ಷ ರೂಪಾಯಿ ಕೆಲಸ ಮಾಡ್ತೀವಿ.
ಆಮೇಲೆ ಎಸ್ ಬಿ ಎಂ ಒಳಗೆ ಸರ್ ನಲವತ್ತೆರಡು ವೈಯಕ್ತಿಕ ಶೌಚಾಲಯ ಕಟ್ಬೇಕು ಸರ್. ಅದ್ರಾಗ ನಲ್ವತ್ನಾಲ್ಕು ಅಚೀವ್ಮೆಂಟ್ ಮಾಡಿ ಸರ್. ಪೇಮೆಂಟ್ ಹದಿನಾಲ್ಕು ಸರ್. ಆದ್ರೆ ಟಾರ್ಗೆಟ್ಲೇ ರೀಚ್ ಆಗೋದ್ರಿಂದ ಇನ್ನೂ ಪೇಮೆಂಟ್ ಟ್ರೆಜರಿಲೇ ಬರೋಕೆ ಸರ್, ಅದು ಇನ್ನೂ ಜಮಾ ಆಗಿರಂಗಿಲ್ಲ. ಹೌಸಿಂಗ್ ಸಂಬಂಧಪಟ್ಟಂಗೆ ಸರ್ ಬಸವಸತಿ ಅಂಬೇಡ್ಕರ್ ಸೇರಿ ಮೂವತ್ತೇಳು ಸರ್. ಆಮೇಲೆ ಪಿ ಎಮ್ ಐದು ಎಪ್ಪತ್ತಾರು ಸರ್. ಆ ಪಿ ಎಮ್ ಐ ಎಪ್ಪತ್ತಾರು ಮನೆಗಳು ಸರ್ ನಮ್ಗೆ ಇನ್ನೂ ಎರಡು ವಿಲೇಜು ಡಿಸ್ಪ್ಲೇ ಆಗಲಾರ ಸಂಬಂಧ ಸರ್ ಎಲ್ಲ ಸೆಲೆಕ್ಷನ್ ಮಾಡಿ ಇಟ್ಕೊಂಡಿವಿ ಸರ್ ಸದಸ್ಯರು ನಾವು ಸರ್. ಅವು ನಿಗಮಕ್ಕೆ ಬರ್ದಾರ ಸರ್, ಅದು ಕುಲ್ಲ ಆದ್ಮ್ಯಾಗ ಆರ್ಸ್.
ಆಮೇಲೆ ನಿಮ್ಗೆ ಒಂದು ವಿಷಯ, ನೀವು ಸರ್ಕ್ಯುಲರ್ ಕಳಿಸಿರೋ ಇಲ್ಲೋ, ನಾನು ಹಿಂದೆ ಹೇಳಿದ್ದೆ, ಎಲ್ಲ ಪಿ ಡಿ ಒಗಳಿಗೆ ಒಂದು ಸರ್ಕ್ಯುಲರ್ ಕಳಿಸಿ. ಈ ನಿಮ್ಮ ಊರು ಮುಂದೆ ಲೇಔಟ್ಗಳು ಏನು ಮಾಡ್ತಾ ಇದ್ದಾರೆ, ಲೇಔಟ್ ವಿದೌಟ್ ಅವ್ರ ಡೆವಲಪ್ಮೆಂಟ್ ಆಗಿಂದ ಪೂರಾ ಸಂಪೂರ್ಣ ಏನು ಎನ್ ಎ ಆರ್ಡರ್ ಪ್ರಕಾರ ಕಂಡೀಷನ್ಸ್ ಏನಿದೆ ಆ ಕಂಡೀಷನ್ಸ್ ಪ್ರಕಾರ ಎನ್ ಎ ಆಗಿದ್ದ ಲೇಔಟ್ ಅಷ್ಟೇ ಉತ್ತಾರಗಳನ್ನು ಬಿಡುಗಡೆ ಮಾಡಬೇಕು. ಅದು ಅದಕ್ಕೂ ಕಂಡೀಷನ್ ಇದೆ, ಸಿಕ್ಸ್ಟಿ ಫಾರ್ಟಿ ರೇಷಿಯೋದಲ್ಲಿದೆ. ಯಾರಾದರೂ ನಾನು ಈಗಾಗಲೇ ತಹಸೀಲ್ದಾರ್ಗೆ ನಾನು ಕೆ ಡಿ ಪಿ ಮೀಟಿಂಗ್ನಾಗ ಹೇಳಿದ್ದೀನಿ, ಅವು ಎಲ್ಲ ನನ್ನ ಕಡೆ ವರದಿ ಬಂದಾವು. ಯಾರ್ಯಾರು ಅಂತ ಅಧಿಕಾರಿಗಳಿದ್ದೀರಿ ನಿಮ್ಮ ಮೇಲೆ ಕ್ರಮ ಜರುಗಿಸೋದು ಖಚಿತ. ನೆನಪಿಟ್ಟುಕೊಡ್ರಿ ಹೇಳ್ತೀನಿ ನಾನು.
ಒಂದು ನಿಮಿಷ.
ನೀವೆಲ್ಲಾರ ಅಲ್ಲಿ ಮಾರ್ಕೊಳ್ಳೋದು, ವ್ಯಾಪಾರ ಮಾಡೋದು, ನನಗೆ ಯಾರು ಮಾಡ್ರಿ ಎಲ್ಲ ಗೊತ್ತದಾವು. ನೀವು ಮಾಡಿದ್ರಿ ಅಂದ್ರೆ ನೀವು ಹೋಗ್ತೀರಿ ಮನೆಗೆ, ಇದು ಮಾತ್ರ ಗ್ಯಾರಂಟಿ. ಬರೆದಿಟ್ಕೊಡ್ರಿ. ಇವ್ರು ಏನ್ ಮಾಡೋದು, ಲೇಔಟ್ ಡೆವಲಪ್ಮೆಂಟ್ ಮಾಡೋದಿಲ್ಲ, ಇವ್ರು ಉತ್ತಾರ ಹಂಡ್ರೆಡ್ ಪರ್ಸೆಂಟ್ ರಿಲೀಸ್ ಮಾಡ್ಬಿಡ್ತಾರೆ. ಇವರೆಲ್ಲ ಮಾಡಿದಾರೆ, ನನಗೆ ಗೊತ್ತೈತಿ. ಅದ್ರಾಗ ನಂಬರ್ ಒನ್ ಇವ ನಿಮ್ಮ ಚಿಕ್ಕೊಡಗ್ಲಿ, ನನಗೆ ಗೊತ್ತೈತಿ. ಹಿರೇಕೊಡಗ್ಲಿ, ಚಿಕ್ಕೊಡಗ್ಲಿ, ಬಲ್ಕುಂದಿ ನನಗೆ ಗೊತ್ತದ. ಇಳಕಲ್ ಸಮೀಪ ಯಾರಿದ್ರಿ ಉಸುರು ಮಾಡ್ರಿ, ಮತ್ತು ದೊಡ್ಡ ದೊಡ್ಡ ಊರು ಯಾರಿದ್ರಿ ಅಲ್ಲಿ ಮಾಡ್ರಿ. ನಿಮ್ಮ ಕರಡ್ಯಾಗೂ ಐತಿ, ನನಗೆ ಗೊತ್ತೈತೆ, ಭೂಪುರದ ಗೊತ್ತೈತಿ ನಮಗೆಲ್ಲ. ಏನ್ ನೋಡ್ರಿ, ಅದನ್ನ ಎಚ್ಚರಿಕೆ ವಹಿಸ್ರಿ. ನನಗೆ ರಿಪೋರ್ಟ್ ಬರ್ತದ, ನನ್ನ ರಿಪೋರ್ಟ್ ಬಂದ್ಮೇಲೆ ನಾನು ಮಾತಾಡ್ತೀನಿ, ಇನ್ನೊಂದು ಮೀಟಿಂಗ್ ಬರ್ತೀನಿ.
ಸರ್, ಮತ್ತು ನಮ್ಮ ಮೇಲಿನ ತಾಂಡಿಗೆ ಕುಡಿ ನೀರಿನ ಸಮಸ್ಯೆ ಸರ್. ಅಲ್ಲಿ ಬೋರ್ ಇನ್ನೊಂದು ಅವಶ್ಯವಾಗಿ ಒಂದು ಬೋರ್ ಆಗ್ಬೇಕು ಸರ್ ಮೇಲಿನ ತಾಂಡ.
ಮ್ಯಾಲಿ ತಂಡಾಕ ಓಕೆ.
ಹೌದು ಸರ್, ಕೆಳಗಿನ ತಾಂಡದಕ್ಕೆ ಐತ್ರಿ. ಆಮೇಲೆ
ಈಗ ನಿಮ್ದು ಹದಿನಾಲ್ಕು ಹಳ್ಳಿದು ಮಲ್ಟಿ ವಿಲೇಜ್ ಸ್ಕೀಮ್ ಚಲೋ ಐತಿಲ್ಲ ಕೆಲಸ? ಏ ನಡೆದೈತಿಲ್ಲಪ್ಪ ಕಾಶಿರಾಯ,
ಅದು ಬಂದ್ ಐತಿ.
ಇದು ಪೈಪ್ಲೈನ್ ಏನು ಮುಗಿಸಿ ಸರ್. ಈಗ ಎನ್ ಎಚ್ ರೋಡಿನ ಪರ್ಮಿಷನ್ ಬೇಕಾಯ್ತು ಸರ್, ಅದ್ರದ್ದು ಪೈಪ್ಲೈನ್ ಅಷ್ಟು ಬ್ಯಾಲೆನ್ಸ್ ಐತೆ ಸರ್.
ಅದೇನೋ ಹೇಳಿದ್ರಲ್ಲ ಹಾದಿ ಅಲ್ಲಿ ಮೊನ್ನೆ, ಅಲ್ಲಿ ಹುನಗುಂದ ಹತ್ರ, ಹುನಗುಂದ ಹತ್ರ ಅದು ಕರ ಕ್ರಾಸ್ ಆಗ್ಬೇಕು ಎನ್ ಎಚ್.
ಇಲ್ಲ, ಅದು ಅದು ಸರ್ವೆ ಮಾಡಕ್ಕೆ ಇಲ್ಲ, ಪ್ಯಾರಲಲ್ ಆಗಿ ಅದಕ್ಕೆ ಬೈಪಾಸ್ ರೋಡ್ನಾಗ ತೊಗೊಂಡಿದ್ದೆ ಸರ್ ಮೊದಲೇ.
ಹಾ,
ಈಗ ಅಲ್ಲಿ ಪರ್ಮಿಷನ್ ಎನ್ ಎಚ್ ಅವ್ರು ಕೊಡ್ತಾ ಇಲ್ಲ ಸರ್. ಅದು ಅದಕ್ಕೆ ಸೈಡಿಗೆ ಸರ್ವೆ ಮಾಡಿ ಕೊಟ್ಟು
ಈಗ ಯಾವ ಸ್ಟೇಜಲ್ಲಿ ಇದೆ ಅದು ಯೋಜನೆ?
ಈಗ ಎಲ್ಲ ಎಂ ಪಿ ಟಿ ಎಲ್ಲ ಮುಗಿಸಿವಿ ಸರ್.
ಹಾ,
ಓನ್ಲಿ ಎನ್ ಎಚ್ ಇಂದ ಪೈಪ್ಲೈನ್ ಹೋತಪ್ಪ ಅಂದ್ರೆ ಕಂಪ್ಲೀಟ್ ಸರ್. ಎನ್ ಹಾಂ, ಎನ್ ಎಚ್ ಪೈಪ್ಲೈನ್ ಅಷ್ಟೇ ಬ್ಯಾಲೆನ್ಸ್.
ಕಂಪ್ಲೀಟಾ? ಆಯ್ತಾಯ್ತು, ಜಲ್ದಿ ಆಗತ್ತಳಪ್ಪ. ನಿಮ್ಮ ಹದಿನಾಲ್ಕು ಹಳ್ಳಿಗೆ ನಿಮ್ಮ ಶಾಶ್ವತ ಕುಡಿ ನೀರು ಯೋಜನೆ ತಂದು.
ಇಲ್ಲ ಸರ್, ಅದು ಇನ್ನ ಇವ್ರು ಹೇಳ್ತಾರೆ ಕಂಪ್ಲೀಟ್ ಆಗೈತೆ ಅಂತ. ನಮ್ಮ ಚಿಕ್ಕೋಡಲಿಂದ ತಾಂಡಕ್ಕೆ ಹೋಗ್ಬೇಕಾತಪ್ಪ ಅಂದ್ರೆ ಸುಮಾರು ಅರ್ಧ ಪೈಪ್ಲೈನ್ ಆಗೈತೆ ಸರ್, ಇನ್ನು ಅರ್ಧಕ್ಕಿಂತ ಹೆಚ್ಚಿನ ಪೈಪ್ಲೈನ್ ಆಗಿಲ್ಲ ಸರ್.
ತಡಿ ಸರ್ ಒಂದು ನಿಮಿಷ. ಇನ್ನೊಂದು ರೈತರಿಗೆ ಯಾವ ಥರ ಇವ್ರು ಕಿರುಕುಳ ಕೊಟ್ರಂದ್ರೆ ಸರ್, ಓ ಲಾಸ್ಟ್ ಟೈಮ್ ಬಿತ್ತು ಟೈಮ್ನಾಗ ಹೋಗಿ ಜೆ ಸಿ ಬಿ ತಗೊಂಡು ಪೊಲೀಸ್ ಡಿಪಾರ್ಟ್ಮೆಂಟ್ ಅವ್ರು ಮುಂದೆ ಕರೆಸ್ಕೊಂಡು ಏನೋ ಕುಡಿಯೋ ನೀರಿನ ಯೋಜನೆ ಮಾಡಕತ್ತೀವಿ ಅಂತೇಳಿ ನಮ್ಮ ಮೆಂಬರ್ ಕರ್ಕೊಂಡೋಗಿ ಇವ್ರು ಪೈಪ್ಲೈನ್ ಹರಿ ತೋಡಿದ್ರು. ಹರಿ ತೋಡಿದ್ ಇವತ್ತಿಗೂ ಹರಿ ಮುಚ್ಚಿಲ್ಲ ಸರ್. ಆಮೇಲೆ ತಾಂಡಾದೊಳಗೆ ಮೇನ್ ರೋಡ್ ಒಳಗೆ ಅಡ್ಡಾಡ್ ಸರ್. ಅದು ಇನ್ಕೂ ಮಟ್ಟ ನೀವು ಹೋದ್ರೆ ಈಗ ನೀವು ಹೋಗ್ತೀರಿ ಕಾಣತ್ ಸರ್.
ಈ ಯಾಕಪ್ಪ ಆ ರೀತಿ ಬಿಹೇವ್ ಮಾಡ್ತೀರಿ?
ಆ ರೋಡ್ನಾಗ ಹರಿ ತೆಗೆದು ಹಂಗೈತೆ ಸರ್.
ಆ ಅದೆಲ್ಲ ಬೆಳೆ ಇದ್ದಾಗ ರೈತರಿಗೆ ತೊಂದರೆ ಮಾಡಿ ಆ ರೀತಿ ಪೈಪ್ಲೈನ್ ಅಡ್ಡಿ, ಬೆಳೆ ಅಡ್ಡಿ ಹಂಗೆಲ್ಲ ಮಾಡೋದು ಸರಿನಾ?
ಇಲ್ಲ, ರಾಮಗುಂಡಪ್ಪ ಹೇಳಿ ಇಲ್ಲ, ಕನ್ವಿನ್ಸ್ ಮಾಡ್ಕೊಂಡು ಮಾಡಿ.
ನೋಡ್ರಿ, ಅದು ಅಟೆಂಡ್ ಮಾಡ್ರಿ, ನೋಡ್ರಿ ಅಟೆಂಡ್ ಮಾಡಿ ಸರಿ ಮಾಡ್ರಿ.
ಸರಿ ಸರ್.
ಸರ್. ಆಮ್ಯಾಗ ಹಳ ಹೊತ್ತು ಹೂಳೆತ್ತುವ ಕಾಮಗಾರಿಗಳು ನಾಲ್ಕು ಅದಾವ ಸರ್. ರಸ್ತೆ ಕಾಮಗಾರಿಗಳು ಐದು ಸರ್. ವೈಯಕ್ತಿಕ ಕಾಮಗಾರಿಗಳು ಹನ್ನೊಂದು, ಮನೆ ನಿರ್ಮಾಣ ಹಾಗೂ ದನದ ದೊಡ್ಡಿ, ಕುರಿದೊಡ್ಡಿ ಕಾಮಗಾರಿಗಳು ಆಗಿದ್ದಾವೆ ಸರ್ ಎನ್ ಆರ್ ಜಿ ಒಳಗೆ ಸರ್.
ಸಮಸ್ಯೆ ಏನಿದೆ ಕೊಡು, ಮೆಂಬರ್ಗೆ ಕೊಡು.
ಅಲ್ಲಿ ಕೊಡು, ಮೆಂಬರ್ ಕೈ ಕೊಡು.
ಕೆಲಸ ಗ್ರಾಫಿಕ್ಸ್ ಕೆಲಸ ಕರೆಕ್ಟಾಗಿ ನಡೆದಿದೆ ನಮ್ಮಲ್ಲಿ. ಸ್ವಲ್ಪ ರಸ್ತೆದು ಅದಾವ್ರಿ, ಇನ್ನೊಂದು ಸ್ವಲ್ಪ ಟ್ವೆಂಟಿ ಪ್ಲಸ್ ಓಕೆ ಮಾಡಿ ಕೊಡ್ತೀನಿ ಅಂತ ಹೇಳ್ರಿ. ಈಗ ಒಂದು ಎರಡು ಮೂರು ಕೆಲಸ ಮಾಡೀವ್ರಿ ನಾವೀಗ ಆಲ್ರೆಡಿ. ಎನರ್ಜಿದೆ ನಮ್ಗೆ ಪ್ರಾಬ್ಲಮ್ ಇಲ್ಲ ರೀ, ಗ್ರಾಫಿಕ್ಸ್ ಕೆಲಸ ನಡೆದೈತೆ. ಒಂದು ಬೋರಿನ ಪ್ರಾಬ್ಲಮ್ ಐತೆ ಕುಡಿಯೋ ನೀರಿಂದ್ರಿ. ಈ ಹಿಂದೆ ಬೋರ್ ಇತ್ತು ನಮ್ಮ ಪಂಚಾಯತ್ ವ್ಯಾಪ್ತಿಯೊಳಗೆ. ಮೊದಲು ದೊಡ್ಡ ಸಾಹೇಬ್ ಇದ್ದಾಗ ರೀ, ಅದು ಹೊಲ್ದಾಗ ಒಂದು ಹೊಲ್ದಾಗ ಹಾಕಿದ್ರೆ ಇಷ್ಟು ಸಂಘ ನಡೀತ್ರಿ. ಹೊಲ್ದಾಗ ಬಂದ್ ಮಾಡಿ ನಮ್ಮ ಹೊಲ್ದಾಗ ಐತೆ ಬೋರ್ ಬಂದ್ ಮಾಡ್ಯಾನ್ರಿ. ನಮ್ಗೆ ಒಂದು ಬೋರಿನ ಅವಶ್ಯಕತೆ ಐತೆ, ಒಂದು ಬೋರ್ ಹಾಕ್ಸ್ಕೊಡ್ರಿ ದೇವ್ರೂರಾಗ. ಹ್ಞೂ ಸರ್.
ಮತ್ತೇನಾದ್ರು ಸಮಸ್ಯೆ ಇದ್ರೆ?
ಮತ್ತೆ ಯಾವ ಸಮಸ್ಯೆ ಇಲ್ಲ ಸರ್. ಇನ್ನು ಅದು ಸರ್, ಇದು ಸರ್, ಬಸವ ವಸ್ತಿ ಸರ್. ಅದೇ ಮೊದಲ.
ನಮಸ್ಕಾರ ಸರ್. ಎಲ್ಲ ನಮ್ಮ ಕೆಲಸ ಚಲೋ ನಡೆಯಕತ್ತದ ಸರ್. ಹಾಂ, ಎಲ್ಲ ರೆಡಿ ಮಾಡ್ಸೀವಿ ಸರ್, ರೆಡಿ ಮಾಡ್ಸೀವಿ. ಹಾಂ, ಫಿಲ್ಟರ್ ನೀರು ಎಲ್ಲ ರೆಡಿ ಮಾಡ್ಸೀವಿ ಸರ್.
ಓಕೆ. ಗುಡೂರು ಎಸ್ ಸಿ ಒಂದೂರ ಎರಡು ಸರ್. ನಂದು ಪಿ ಡಿ ಆಗಿ ಜನರೇಷನ್ ಆಗಿದ್ದು ಐವತ್ತೆರಡು ಸಾವಿರದ ಒಂಬೈನೂರ ಇಪ್ಪತ್ನಾಲ್ಕು ಆಗಿದೆ ಸರ್. ಹಂಡ್ರೆಡ್ ಪರ್ಸೆಂಟೇಜ್ ಮ್ಯಾಗ ಆಗಿದೆ ಸರ್. ಸರ್, ಬಸವ ವಸತಿ ಯೋಜನೆ ಒಟ್ಟು ಬಸವ ವಸತಿ ಮತ್ತು ಅಂಬೇಡ್ಕರ್ ಕೂಡಿ ಟೋಟಲ್ ಎಪ್ಪತ್ತು ಮನೆ ಬಂದಿದೆ ಸರ್. ಇಪ್ಪತ್ತೆಂಟನೇ ತಾರೀಕಿಗೆ ಗ್ರಾಮ ಸಭೆ ಕರೀರಿ ಸರ್. ಸ್ವಲ್ಪ ನನ್ಗೆ ಆರಾಮಿಲ್ಲಾರ ಸಂಬಂಧ ಮತ್ತು ಮುಂದೆ ಹಾಕಿದೆ.
ಎಷ್ಟು ಮಂದಿ ಮೆಂಬರ್ ನೀವು ಪಂಚಾಯತಿಗೆ?
ಮೂವತ್ತು ಮಂದಿ ಸರ್.
ಎಷ್ಟು ಮಂದಿ ಬಂದಿರಿ? ಮೂರು ಮಂದಿ. ಎಷ್ಟು ಇಷ್ಟ ಐತೆ ನಿಮ್ಮ ಪರಿಸ್ಥಿತಿ? ಹಾ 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 ಹಾ
ಸರ್, ಅದ್ರೊಳಗೆ ಬಹಳಷ್ಟು ಟೀಮ್ ಆಗ್ಯಾವ ಸರ್. ಅಧ್ಯಕ್ಷರ ಟೀಮ್ ಅಂತ ಬೇರೆ sir, P D O team ಅಂತ ಬೇರೆ, ಅವ್ರಿಬ್ಬರು ಟೀಮ್ದಾಗ ಇರ್ಲಾರ್ದಂತ ಸದಸ್ಯರು ಬೇರೆ, ಈ ತರ ಬೇರೆ ಬೇರೆ ಅದಾವ ಸರ್. ನಾವು ಸ್ವಲ್ಪ ನಮ್ಮ ಪಂಚಾಯತಿ ಮತ್ತು ನಾವು ಸದಸ್ಯರು ಇದೀವಿ, ಯುವಕರು ಇದೀವಿ, ಮಂದಿ ಆರಿಸ್ ಕಳ್ಸ್ಯಾರ ಸರ್, ಕೆಲಸ ಮಾಡ್ಬೇಕಂತ ಇಂಟ್ರೆಸ್ಟ್ ಮೇಲೆ ಬಂದೀವಿ ಸರ್ ನಾವು. ಅವ್ರು ಕೆಲವೊಬ್ರು ಅವ್ರ ಪಾರ್ ಇದ್ದವ್ರು ಬಂದಿಲ್ಲ ಸರ್ ಕೆಲವೊಬ್ರು ಅಷ್ಟೇ.
ನೀವು ಪಿ ಡಿ ಒ ಟೀಮ್ ಹೋಯ್ತು ಅಲ್ಲಿ.
ಇರ್ತಾವ ಸರ್, ಪ್ರತಿ ಸಲ ಸರ್ ಇರ್ತಾವ ಸರ್, ಪ್ರತಿ ಪಂಚಾಯತ್ದಾಗ ಇರ್ತಾವ ಸರ್.
ಈಗ ಇವು ಇದು ಹೊಸ ಪಕ್ಷ ಹೇಗಿದೆ?
ಹೌದು ಸರ್, ಇರ್ತಾವ ಸರ್, ಇರ್ತಾವ ಸರ್.
ಹಾ, ಪಿ ಡಿ ಒಂದೊಂದು ಪಕ್ಷ ಮಾಡೋದ ಈಗ ಏನಪ್ಪ ರೇವಡಿ, ನಿಂದೊಂದು ಪಕ್ಷ ಚಲೋ ಆಗೈತೆ.
ಹೌದು ಸರ್, ಯಾಕಂದ್ರ ನಮ್ಮ ಪಂಚಾಯತಿ ಒಳಗ
ಸರ್, ನಿನ್ನೆ ಎಲ್ಲರಿಗೂ ಗ್ರೂಪ್ನಾಗ ಮೆಸೇಜ್ ಹಾಕಿನಿ ಸರ್. ನಾಳೆಗೆ ಸಾಹೇಬರು ಎಮ್ ಎಲ್ ಎ ಸಾಹೇಬರು ಪ್ರಗತಿ ಪರಿಶೀಲನೆಗೆ ಬರ್ತಾರ, ಮಧ್ಯಾಹ್ನ ಎರಡು ಗಂಟೆ ಕರೀರಿ ಅಂತಂದ್ರು. ಡಾಕ್ಟರ್ ಒಂದು ಮೆಸೇಜ್ ಹಾಕಿದ್ರು, ಗಾಡಿ ಮಾಡಿಕೊಡ್ರಿ ಸರ್ ಅಂದ್ರು. ಅದಕ್ಕೂ ನಮ್ಮ ಸಿಬ್ಬಂದಿಗೆ ಹೇಳಿದ್ರು ಸರ್, ಯಾವ ಸದಸ್ಯರು ಬರ್ತಾರ ಫೋನ್ ಹಚ್ಚಿ ಕೇಳ್ಕೊರಪ್ಪ, ಒಂದು ಗಾಡಿ ಮಾಡಿ ಕಳ್ಸ್ರಪ್ಪ, ನಾ ಇಲ್ಲೇ ದವಾಖಾನೆ ಇರ್ತೀನಿ, ಎನ್ ಆರ್ ಪಾಟೀಲ್ ದವಾಖಾನೆ ಇರ್ತೀನಿ, ನಾ ಸಾಹೇಬ್ರು ಮೀಟಿಂಗ್ ಜಾಯ್ನ್ ಆಗ್ತೀನಿ ಅಂತ ಹೇಳಿ ಹೇಳಿ ಸರ್.
ಹಲೋ ಸರ, ಶುದ್ಧ ಘಟಕದ ನೀರಿಂದು ನೀವು ಕಟ್ಟಿಸಿ ಅವಾಗ ಮಾಡಿರಿ ಸರ, ಇನ್ನ ಅದು ಚಾಲು ಇಲ್ಲ ಸರ್. ಶುದ್ಧ ಘಟಕದ ಸರ ಇವರು
ಏ, ನಿನಗೆ ಎರಡು ಮೂರು ಸರಿ ಮೀಟಿಂಗ್ನಾಗ ಹೇಳಿಲ್ಲ ಅದನ್ನ?
ಸರ್, ಅದು ತಳ ಮೋಮಿನ ಗಲ್ಲಿಯಾಗ ಇದ್ದಿದ್ದು ಶುದ್ಧ ಕುಡಿಯುವ ನೀರಿನ ಘಟಕ ಬಂದು ರಿಪೇರಿ ಮಾಡಿ ಹೋಗ್ಯಾರ ಸರ್. ಆ ತಳಗ ಒಳ ರಸ್ ಚಿಕ್ಕನಾಳ್ಕೊ ಒಳ ರಸ್ತೆ ಐತಲ್ಲ ಸರ್, ಅಲ್ಲೊಂದು ಬೋರ್ ಐತೆ ಸರ್. ಅಲ್ಲೊಂದು ಟಿ ಸಿ ಬೇಕು ಸರ್. ಟಿ ಸಿ ಬೇಕಂದ್ರೆ ನಾ ಒಂದು ಲೆಟರ್ ಕೊಟ್ಟಿನಿ ಸರ್, ಅವ್ರು ಟಿ ಸಿ ಕೊಟ್ ಅಲ್ಲಿ
ಅದಕ್ಕೆ ಯಾಕೆ ಟಿ ಸಿ ಬೇಕಪ್ಪ?
ಸರ, ಕಾಶಿನಾಥ್ ಇದ್ದಾಗ ನೀವು ಅವಾಗ ಇದ್ದಿರಲ್ಲ ಸರ, ಕಾಶಿನಾಥ್ ಇದ್ದಾಗ ಬೋರ್ ಹಾಕ್ಸಿದ್ರು ಸರ್ ನೀವು ಅವ್ರು ಕೂಡಿ. ಅದಕ್ಕೆ ಕರೆಂಟ್ ಸಪ್ಲೈ ಕೊಳ್ಳಾರ್ದ ಹಂಗ ಬಂದ್ಬಿಟ್ಟಾರ ಸರ್.
ಏ, ಯಾಕೋ ಕಳಿಸಿದ? ಏನಪ್ಪ ಮಾಡ್ತೀರಿ ನೀವು?
ಸರ್, ಅದು ಕರೆಂಟ್ ಸರ್, ಅದು ಕರೆಂಟ್ ಇವರು ಹಳೇದು ಆರ್ ಆರ್ ನಂಬರ್ ನಾವು ಚೇಂಜ್ ಮಾಡ್ಕೊಂಡು ತಗೋತೀವಿ ಅಂತ ಹೇಳಿದ್ರು ಸರ್ ಪಿ ಡಿ ಅವರು.
ಹಾ,
ಹೇಳಿಬಿಡ್ತಾ ಅದ್ರ ಜಾಸ್ತಿನೇ ಬಿಟ್ಟು ಅಂದ್ರೆ ನಾವು ಕೆ ಕನೆಕ್ಟ್ ಮಾಡಲಿಲ್ಲ ಸರ್. ಅದಕ್ಕೆ ಇವಾಗ ಬೋರ್
ಅಲ್ಲ, ಈಗ ಇಷ್ಟೇ ಹೇಳ್ತಿರೋ ಅದನ್ನ ಚಲೋ ಮಾಡ್ತಿರೋ?
ಸರ ತರ್ರಿ ತರ್ರಿ
ಇಪ್ಪತ್ತು ರೂಪಾಯಿ ಕೊಟ್ಟು ಸರ್, ಊರಾಗ ಅಷ್ಟು ಇಪ್ಪತ್ತು ರೂಪಾಯಿ ಕೊಟ್ಟು ಅಂತಾರೆ ಸರ್.
ಸರ, ಇವರು ಕಾಶಿನಾಥ್ ಹೇಳಾಕತ್ತಾರ ಆರ್ ಆರ್ ನಂಬರ್ ಸಮಸ್ಯೆ ಅಲ್ಲ ಸರ್ ಅದು. ಅಲ್ಲಿ ನಮಗ ರೈತರಿಗೆ ಏನ್ ಇರ್ತಲ್ಲ ಸರ್, ಕರೆಂಟ್ ಕೊಡ್ತಾರಲ್ಲ ರಾತ್ರಿ ಮೂರ್ ತಾಸು ಹಗಲಿ ಮೂರ್ ತಾಸು, ಅದು ಐತೆ ಸರ್. ನಾವೇನಂದೀವಿ, ನಮಗ ಡೈಲಿ ಕರೆಂಟ್ ಬೇಕು ನಮ್ಗೆ. ಹಗಲಿ ನೀರು ಬಿಡೋದು ರಾತ್ರಿ ಮೂರ್ ಗಂಟೆಗೆ ಯಾರು ಹೋಗ್ತಾರೆ ಸರ್? ನನ್ನ ಕಡೆ ಒಂದ್ ಚಾವಿ ಐತೆ ಸರ್, ಮೈಗೂರ್ ಕಡೆ ಒಂದ್ ಚಾವಿ ಐತೆ. ಯಾವಾಗ ಕರೆಂಟ್ ಬರ್ತಾವ ರಾತ್ರಿ ನಾವು ಹೋಗಿ ಬಿಟ್ಟು ಬರ್ತೀವಿ ಸರ್. ಯಾ ಯಾರು ಸಿಬ್ಬಂದಿನೂ ಬರಲ್ಲ. ಇವ್ರಿಗೆ ಟಿ ಸಿ ಸಲಾಗಿ ಹೇಳ್ಕೊತೀವಿ ಸರ್ ನಾವು. ಆರ್ ಆರ್ ನಂಬರ್ ಅಲ್ರಿ, ಆರ್ ಆರ್ ನಂಬರ್ ಸಮಸ್ಯೆ ನಾವು ಬಗೆಹರ್ಕೋತೀವಿ, ನೀವು ಬರೋದು ಬೇಡ್ರಿ ಆರ್ ಆರ್ ನಂಬರಿಗೆ.
ಸರ, ಟಿ ಸಿ
ಟಿ ಸಿ ಹೇಳ್ರಿ, ಮೂರ್ ಮೂರ್ ವರ್ಷ ನೀವು ಹೇಳಕ್ ಹಿಂಗ ಹೋಗ್ತೀವಿ ನಾವು.
ಸರ, ಓಸ್ ಬೀಳಿ ಅಂತ ಹೇಳಕತ್ತೀನಿ ಸರ್ ಇವ್ರಿಗೆ. ಓಸ್ ಬೀಳಿ ಅಂತ ನೀವು ನೀವು ಇದ್ರಲ್ಲ ಸರ್, ಅವಾಗ ಸುಟ್ಟು ಹೇಳಕತ್ತೀನಿ ಸರ್.
ಸರ್, ಟಿ ಸಿದು ಓನ್ಲಿ
ಆ ಮೊನ್ನೆ ಒಂದು ಟ್ಯಾಂಕ್ ಮಾಡ್ಯಾರ ಸರ್ ಬಸ್ ಸ್ಟ್ಯಾಂಡ್ ಕಡೆ, ಅದಕ್ಕೆ ಕಲೆಕ್ಷನ್ ಕೊಳ್ಳೋದು ಹಂಗ ಬಿಟ್ಟು ಬಿಟ್ಟು ಬಂದ್ಬಿಟ್ಟಾರ ಸರ್. ಅದು ಸರ್ ಅಲ್ಲಿ ಬಸ್ ಸ್ಟ್ಯಾಂಡ್ ಕಡೆ ಸರ್.
ಏ ಕಾಶಿರಯ್ಯ, ಬಿಡಪ್ಪ. ಈಗ ಈಗ ಏನ್ ಸಮಸ್ಯೆ ಬಗೆಹರಿಸ್ತಿರೋ ಏನ್ ಇಬ್ರು ಕೂಡ ಇರ್ತೇಳಲ್ಲ. ಏ, ಏನು ನಿನ್ಗೇನಾಗೈತೆ ಅದನ್ನ ಸ- ಸಮಸ್ಯೆ ಬಗೆಹರ್ಸಕ?
ನಿರಂತರ ಜ್ಯೋತಿ ಇಲ್ಲ ಸರ್ ಅಲ್ಲಿ.
ಓ, ನಿರಂತರ ಜ್ಯೋತಿ ಕನೆಕ್ಷನ್ ಇಲ್ಲ.
ಇಲ್ಲ ಇಲ್ಲ ಸರ್.
ಊರಾಗಿರೋದು ಕನೆಕ್ಷನ್ ಅದು ಅದು ನಿರಂತರ ಜ್ಯೋತಿ ಅಲ್ಲ ನಿಮ್ದು.
ಊರಾಗ ಸರ್, ದೂರ ಸರ್, ಹೊಲ್ದಾಗ ಚಿಕ್ನಾಳ್ ರೋಡ್ ಮಾಡಿರಲ್ಲ ಸರ್ ನೀವು, ಆ ರೋಡಿಗೆ ಸರ್.
ಹಾ, ಅಲ್ಯಾಕೆ ಹೋಗಿ ಮಾಡ್ಸಕ್ ಹೋಗ್ಬೇಕು ನೀವು?
ಇಲ್ಲ ಸರ್, ಅವ್ರ ಪಾಯಿಂಟ್ ಅಲ್ಲೇ ಮಾಡಿದ್ರು ಸರ್, ಅವಾಗ ಅಲ್ಲೇ ಮಾಡ್ಯಾರ ಸರ್ ಹೋದ್ ಪಿನ್ಯಾಗ.
ಮತ್ತೆ ಅದನ್ನ ಬೋರ್ನಲ್ಲಿ ನೀರು ತೊಗೊಂಬಂದು ನಾ ಕೊಟ್ಟಿದ್ರು ಸರ್ ಅದನ್ನ.
ಏಯ್, ಈಗ ಯೂನಿಟ್ ಅಲ್ಲೇ ಆಗ್ಬಿಡುತ್ತಲ್ಲ ಅದು.
ಯೂನಿಟ್ ಅಲ್ಲ, ನಾವು ಮೊದಲಿನ ಎಲ್ಲಿ ಒಳಗೆ ಐತೆ ಸರ್ ಅದು.
ಅಲ್ಲೇ ಮಾಡಿದ್ರಿ ಬೋರ್ವೆಲ್ ಇದ್ದಲ್ಲಿ?
ಏ ಇಲ್ಲ ಸರ್, ಮುಂದೆ ಐತೆ ಸರ್ ಬೋರ್ವೆಲ್.
ಹಾ, ಅಲ್ಲಪ್ಪ, ಮುಂದಿದ್ರೆ ಮತ್ತು ಊರಾಗ ಕರೆಂಟ್ ಹೋಗಿ ಕೊಡಕ್ಕಾಗಲ್ಲ ಅದಕ್ಕೆ.
ಆ ಬೋರ್ನಿಂದ ಕನೆಕ್ಷನ್ ಕೊಟ್ಟಿಲ್ಲ ಸರ್. ಇವರು ಡೈರೆಕ್ಟ್ ಆಗಿ ಡಬ್ಲ್ಯೂ ಪಿ ಜಿ ಕೊಡ್ಲಿಲ್ಲ ಸರ್ ಅದನ್ನ. ಊರಾಗ ಸಪ್ಲೈ ಮಾಡಿ ಸರ್, ಇವರೇ ಖರ್ಚು ಮಾಡಿ ಅದನ್ನ.
ಅಲ್ಲಪ್ಪ, ಇಲ್ಲಿ ಲೈನ ತಗೊಂಡು ಹೋಗಕ್ಕಾಗೋದಿಲ್ಲ ಅಲ್ಲಿಗೆ.
ಅದನ್ನು ಕೊಟ್ಟಿದ್ವಿ ಸರ್, ಅವ್ರು ಹೇಳಕ್ ಬರೋಲ್ರು. ಅದನ್ನು ಕರೆಂಟ್ ಕೊಟ್ಟಿದ್ವಿ ಸರ್ ನಾವು ಕಂಬ ಹಾಕೊಂಡು. ಆ ಹೊಲದಾಗ ಕೊಂಡಿ ಹಾಕಿ ಅವ್ರು ಬೋರ್ ಚಾಲು ಮಾಡಕ್ ಸರ್. ಅದು ಲೋಡ್ ಹೇಳಕ್ ಸರ್. ಅದು ಅದು ಹಾ- ಹಾಕಿದ್ರು ಸರ್, ಕೊಟ್ಟಿದ್ರು. ಊರಂದ್ ಕರೆಂಟು ಕೊಟ್ಟಿದ್ರು ಸರ್. ಅದಕ್ಕೆ ಅಲ್ಲಿ ಹೊಲ ಅಕ್ಕಪಕ್ಕ ಹೊಲ ಇದ್ದವರು.
ಅಲ್ಲಪ್ಪ, ನಿಮ್ಮ ವಾಟರ್ ಮ್ಯಾನ್ಗಳು ಅವರೆಲ್ಲ ಇರ್ತಾರಲ್ಲ, ಇವೆಲ್ಲ ನೋಡ್ಕೋಬೇಕಪ್ಪ. ಇವನ್ನೆಲ್ಲ ಇಷ್ಟು ಬೇಜವಾಬ್ದಾರಿ ಅಂದ್ರೆ ಏನು?